ತಾಯಿ, ನೀನು ಬದುಕ್ತಾ ಇರೋದು ಮರ್ಯಾದೆಗೋಸ್ಕರ ಆದ್ರೆ ತಾಯಿ, ನೀನು ಬದುಕ್ತಾ ಇರೋದು ಮರ್ಯಾದೆಗೋಸ್ಕರ ಆದ್ರೆ ನೀನು ಫಸ್ಟ್ ಆಪೋಸಿಟ್ ಅಲ್ಲಿ ಇರ್ತಕ್ಕಂಥ ಗಿಲ್ಲಿಗೆ ಮರ್ಯಾದೆಗಳನ್ನ ಕೊಡ್ಬೇಕು ತಾಯಿ. ನೀನು ಏಯ್ ನಿಂತ್ಕೊಳ್ಳಲ್ಲ, ಏಯ್ ನಿಂತ್ಕೊಳ್ಳಲ್ಲ ಅಂತ ಆ ಆತನನ್ನ ಅಂತೀಯಲ್ಲ, ಆತ ನಿನ್ಗೆ ಏನಮ್ಮ ಮರ್ಯಾದೆ ಕಳೆಯುವಂತ ಕೆಲ್ಸಗಳನ್ನ ಮಾಡ್ಬಿಟ್ಟ, ಮರ್ಯಾದೆ ಕಳೆಯುವಂತ ಮಾತುಗಳನ್ನ ಆಡ್ಬಿಟ್ಟ. ಏನಂದ್ಬಿಟ್ಟ? ಹೋಗಮ್ಮ ಅಮ್ಮೋ ಅಂತ ಅಂದ, ಅಮ್ಮೋ ಅಂತ ಅಂದ, ಅಮ್ಮ ಅಂತ ಅಂದ. ನೀನೇನ ಕೆಟ್ಟಾಗೆ ಏನು ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸಿ ಲೌಡಿ ಗಿೌಡಿ ಆ ರೀತಿ ಕೆಟ್ಟ ಪದಗಳನ್ನ ಯೂಸ್ ಮಾಡಿಲ್ವಲ್ಲ, ಅಥವಾ ಮರ್ಯಾದೆ ಕಳೆಯುವಂತ ಅಧ್ವಾನದ ಪದಗಳನ್ನ ಯೂಸ್ ಮಾಡಿಲ್ವಲ್ಲ ನಮ್ಮ ಗಿಲ್ಲಿ. ಅವನು ಅಂದಿದ್ದು ಹೋಗಮ್ಮಮ್ಮೋ ಅಂತ ಅಂದಿದ್ದು. ನಮ್ಮ ಮಂಡ್ಯ ಕಡೆ ಹಂಗಂದ್ರೆ ಅಮ್ಮ ಅಂತಲೇ ಅರ್ಥ, ಎಲ್ಲಾ ಕಡೆನೂ ಅಮ್ಮಮ್ಮೋ ಅಂದ್ರೆ ಅಮ್ಮ ಅಂತಲೇ ಅರ್ಥ, ಆಯ್ತಾ? ಇವತ್ತು ಇವನೇನೋ ಮಾಡ್ಬಿಟ್ಟ ಗಿಲ್ಲಿ, ಆಗ್ ಮಾಡ್ಬಿಟ್ಟ ಈಗ್ ಮಾಡ್ಬಿಟ್ಟ ಅಂತ ಏನು ಅಬಾಬಾಬಾಬಾಬಾ. ಒಂದು ಕಡೆ ಧ್ರುವಂತ್ಗೆ ಹೇಳ್ಕೊತೀಯ, ಇನ್ನೊಂದ್ ಕಡೆ ಜಾನ್ವಿಯನ್ನ ಕೂಡ ಹಾಕೊಳ್ತೀಯ, ಇನ್ನೊಂದು ಕಡೆ ಆ ಇವನ್ ಯಾರೋ ಧನುಷು ಬರ್ತಾನೆ, ಎಲ್ರೂ ಬರ್ತಾರೆ. ಯಾಕೆಂತಂದ್ರೆ ನೀನು ಗುಂಪುಗಾರಿಕೆ ಮಾಡ್ಬೇಕು, ಗುಂಪುಗಾರಿಕೆಯನ್ನ ಮಾಡ್ಬೇಕು, ಅದಕ್ಕೋಸ್ಕರ ಗುಂಪು ಕಟ್ಟಕ್ಕೋಸ್ಕರ ಅಳೋದನ್ನ ಅಳೋ ಅದೊಂದು ಸ್ಟ್ರಾಟಜಿಯಾಗಿ ಉಪಯೋಗಿಸ್ತಾ ಇದೀಯಾ. ಹ್ಮ್ ಕಾಕ್ರೋಚ್ ಇದ್ದ, ಕಾಕ್ರೋಚ್ ಇದ್ದಾಗ ಅದೆಲ್ಲ ಗುಂಪುಗಾರಿಕೆ ಚೆನ್ನಾಗಿತ್ತು. ಇವಾಗ ಒಬ್ಬೊಬ್ರು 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 ನೀನು ಗುಂಪಿಂದ ಹೊರಗಡೆ ಹೋಗ್ತಾ ಇದಾರಲ್ಲ, ಗುಂಪುಗಾರಿಕೆ ಮಾಡ್ಬೇಕಲ್ಲ, ಡ್ರಾಮಾಗಳು ಮಾಡ್ತಾ ಇದೀಯಾ. ಜನ ಹೇಳ್ತಾ ಇರೋದೇ ಹಾಗೆ, ಡ್ರಾಮಾಗಳನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ ಈಕೆ. ಇಲ್ಲ ಅಂತಂದ್ರೆ bigg boss ಮನೇಲಿ ಉಳಿಗಾಲ ಇಲ್ಲ. ಅಲ್ಲ, ನೀನು bigg boss ಹೋಗಿರೋದು ಆಲ್ಮೋಸ್ಟ್ ನೀವೇ ಹೇಳ್ಕೊಂಡಿರೋ ರೀತಿ ಆ ಅಶ್ವಿನಿ ಗೌಡ ಅವ್ರೆ, ಅಲ್ಲಿ ಸ್ವಲ್ಪ ಚೆನ್ನಾಗಿ ಇನ್ನು ದೊಡ್ಡ ದೊಡ್ಡ ಮಟ್ಟದಲ್ಲಿ ನೇಮನ್ನ ಮಾಡ್ಕೊಂಡು ಒಂದು ಎಲೆಕ್ಷನ್ ನಿಂತ್ಕೊಂಡು ಎಂ ಪಿನೋ ಎಂ ಎಲ್ ಎನೋ ಏನೋ ಒಂದು ಒಟ್ಟಿನಲ್ಲಿ ಅಧಿಕಾರವನ್ನ ಹಿಡಿಬೇಕು, ಅದಕ್ಕೋಸ್ಕರ ಹೋಗಿದ್ದೀರಿ, ಅದ್ರ ತಪ್ಪಲ್ಲ. ಆದ್ರೆ ನೀವು ಬಡವರ ಮಕ್ಕಳು ಮಾತ್ರ ನಿಮ್ಗೆ ಬೆಲೆ ಗೌರವ ಮರ್ಯಾದೆಗಳನ್ನ ಕೊಡ್ಬೇಕು ಅಂತ ಆಕ್ಷೇಪಣೆ ಮಾಡ್ತೀರಿ. ಆದ್ರೆ ನೀವುಗಳು ಯಾಕೆ ಕೊಡ್ತಾ ಇಲ್ಲ? ಯಾಕೆ ಕೊಡ್ತಾ ಇಲ್ಲ? ನೀವು ಹೊರಗಡೆ, ನಾನು ಹೊರಗಡೆ ಮರ್ಯಾದೆಗೋಸ್ಕರನೇ ಬದುಕ್ತಾ ಇದ್ದೀನಿ, ಮರ್ಯಾದೆಗೋಸ್ಕರನೇ ನಾನು ಇದೆಲ್ಲ ಮಾಡ್ತಾ ಇರೋದು ಅಂತ ಹೇಳ್ತೀರಲ್ಲ ತಾಯಿ. ಹೊರಗಡೆ ನೀವು ಬದುಕ್ತಾ ಇರ್ಬಹುದು, ಕೋಟಿ ಕೋಟಿಗೆ ಇರಬಹುದು, ಓ ಏನೋ ಇಲ್ಲಿ ಜನ ನಿಮ್ಗೆ ಸಲಾಮ್ ಹೊಡಿಬಹುದು, ಹೊರಗಡೆ ಏನಾದ್ರೂ ಆಗಿರ್ಲಿ. ಆದ್ರೆ ನೀವು ಒಳಗಡೆಗೆ ಹೋದಾಗ, ಒಳಗಡೆ ಹೋದವ್ರಿಗೆ ಆಕ್ಚುಲಿ ನಿಮ್ ಬಗ್ಗೆ ನಿಮ್ಮ ಬಗ್ಗೆ ಸರಿಯಾಗಿ ಗೊತ್ತಿರೋದೇ ಇಲ್ಲ, ಆಯ್ತಾ? ಇವಾಗ ತಗೊಳ್ಳಿ ಗಿಲ್ಲಿಗೆ ಆಕ್ಚುಲಿ ನೀವು ಆ ಯಾವ್ದೋ ಸಿನಿಮಾದಲ್ಲಿ ಅಭಿನಯವನ್ನ ಮಾಡಿದಲ್ಲ, ರಾಜ ಹುಲಿ, ರಾಜ ಹುಲಿದಲ್ಲಿ ಮಾಡಿದ್ದೀರಿ ಅನ್ನೋದೇ ಗೊತ್ತಿರ್ಲಿಲ್ಲ ಅವನಿಗೆ, ನಿಮ್ಮ ಬಯೋಡೇಟಾನೇ ಗೊತ್ತಿರಲ್ಲ ಒಳಗಡೆಗೆ ಅವ್ರು ಏನ್ ಮಾಡ್ತಾ ಇದಾರೆ ಅಂತ. ಆಕ್ಚುಲಿ ರಾಜ ಹುಲಿಲಿ ನೀವು ಮಾಡಿದ್ದೀರಿ ಆ ಒಂದು ಪಾತ್ರವನ್ನ ಅಂತ ಹೇಳ್ಕೊಟ್ಟಿದ್ದೆ ಆಕ್ಚುಲಿ ಕಾವ್ಯ.
ಆಯ್ತಾ? ಕಾವ್ಯ ಹೇಳ್ಕೊಟ್ಟಿದ್ದು. ಹಾಗಾಗಿ ನಿಮ್ಮ ಆಸ್ತಿ ಎಷ್ಟಿದೆ, ನಿಮ್ಗೆ ಹೊರಗಡೆ ಯಾವ ರೀತಿ ಗೌರವ ಕೊಡ್ತಾ ಇದ್ದಾರೆ, ಮರ್ಯಾದೆ ಕೊಡ್ತಾ ಇದ್ದಾರೆ ಅಂತ ಅಲ್ಲಿ ಇರ್ತಕ್ಕಂಥ ಗಿಲ್ಲಿಗೆ ಹೇಗ್ ಗೊತ್ತಾಗುತ್ತೆ, ಅಲ್ಲಿರ್ತಕ್ಕಂಥ ಜನಗಳಿಗೆ ಹೇಗೆ ಗೊತ್ತಾಗುತ್ತೆ? ಓಕೆ, ನೀವು karave ಯಲ್ಲಿ ಏನೋ ಅಧ್ಯಕ್ಷರಾಗಿದ್ರಿ ಮಹಿಳಾ ಇದ್ರಲ್ಲಿ ಅನ್ನೋದು ಸ್ವಲ್ಪ ಮಟ್ಟಿಗೆ ಗೊತ್ತಿರಬಹುದು. ಅದಕ್ಕೋಸ್ಕರನೇ ಅವ್ರು ಏನ್ ನಿನ್ನ ಕೆಟ್ಟದಾಗಿ ಏನು ತೇಜೋವಧೆ ಮಾಡ್ತಾ ಇಲ್ವಲ್ಲಮ್ಮ, ಮಾಡ್ತಾ ಇಲ್ವಲ್ಲ. ಈಗ ನಾನು ಅಮ್ಮ ಅಂತ ಕರಿತಾ ಇದ್ದೀನಿ, ಅದು ನಿನ್ಗೆ ಮರ್ಯಾದೆಗೆ ಅವಮಾನ ಆಗ್ಬಿಡ್ತಾ ಇದೆಯಾ? ನೀನು ಒಂದು ಊರಲ್ಲಿ ಒಬ್ಬ ಗೌಡ್ತಿಯಾಗಿ ಬದುಕ್ತಾ ಇದೀಯಾ ಅಂತಂದ್ರೆ ಅಮ್ಮೋ ಅಮ್ಮಮ್ಮೋ ಅಂತಂದ್ರೆ ಅದ್ ಯಾವ ರೀತಿ ಮರ್ಯಾದೆ ಹೋಗುತ್ತೆ ಅಂತ ಹೇಳಿ ಅಶ್ವಿನಿ ಗೌಡ ಅವರೇ, ಅಥವಾ ಅಶ್ವಿನಿ ಗೌಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಜನಗಳೇ, ಅಶ್ವಿನಿ ಗೌಡ ಅವ್ರಿಗೆ ಜೈ ಅಂತ ಇರ್ತಕ್ಕಂಥ ಜನಗಳೇ, ಅದು ಯಾವ ರೀತಿಯ ಮರ್ಯಾದೆ ಹೋಗುತ್ತೆ ಅನ್ನೋದನ್ನ ದಯವಿಟ್ಟು ಹೇಳಿ ನಮ್ಗೆ ತಿಳಿಸಿ, ಆಯ್ತಾ? ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಹೇಗಾದ್ರೂ ಗೆಲ್ಬೇಕು ಅಥವಾ ಗಿಲ್ಲಿಗೂ ಕೂಡ ಅದನ್ನ ಹೇಳ್ತೀರಾ, ಏನೋ ನೀನೊಬ್ಬ ಕಾಮಿಡಿ ನಟ ಅಂತ ಅನ್ಕೊಬಿಟ್ಮೇಲೆ ನೀವು ಏನ್ ಬೇಕಾದ್ರೂ ಮಾತಾಡ್ಬಿಡ್ಬೋದಾ, ನೀನ್ ಹೇಗ್ ಬೇಕಾದ್ರೂನು ಪ್ರತಿಕ್ರಿಯಿಸ್ಬಿಡ್ಬೋದಾ, ಅಥವಾ ಏನ್ ಬೇಕಾದ್ರೂ ಹೇಳ್ಬಿಡ್ಬೋದಾ ಅಂತ ಹೇಳ್ತಿರಲ್ಲ ತಾಯಿ. ಅವನು ಒಬ್ಬ ಕಾಮಿಡಿಯನ್ ಅಂತ ಎಷ್ಟರಲ್ಲಿ ಕಾಮಿಡಿ ಮಾಡ್ಬೇಕೋ ಅಷ್ಟರಲ್ಲೇ ಮಾಡ್ತಾ ಇದ್ದಾನೆ, ಆಯ್ತಾ? ಅವನೇನಾದ್ರೂ ಬೇರೆ ರೀತಿ ನಿಮ್ಮ ತೇಜೋವಧೆಯನ್ನ ಮಾಡಿ ನಿಮ್ಮನ್ನ ತಿಕ್ಕ ಸಿಕ್ಕಾಬಟ್ಟೆ ಹೀಯಾಳಿಸಿ ಇವತ್ತೇನಾದ್ರೂ ಒಂದು ಕಾಮಿಡಿಯನ್ನ ಮಾಡಿದ್ರೆ, ಆಯ್ತಾ, ನೀವು ಒಳಗಡೆ ಇರ್ತಕ್ಕಂಥವ್ರೆ ಇಷ್ಟರೊಳಗಡೆ ಆತನನ್ನ ಹೊರಗಡೆ ಕಳಿಸ್ಬಿಡ್ತಾ ಇದ್ರಿ. ಏನು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ನೀವು ಇವತ್ತು ಆತನ ಸ್ಟ್ರಾಟಜಿ ಅದು, ಆತ ಕಾಮಿಡಿ ಮಾಡ್ತಾ ಇದ್ದಾನೆ, ಕಾಮಿಡಿ ಮಾಡ್ಕೊಂಡು ಇವಾಗ ದೊಡ್ಡ ಮಟ್ಟದಲ್ಲಿ ಆತ ಗುರುತಿಸ್ಕೊಳ್ತಾ ಇದ್ದಾನೆ, ಅದಾಗಿರ್ಬಹುದು. ಅಥವಾ ಆತ ಒಬ್ಬ ಏನು ಮಾಡಕ್ ಆಗ್ತಾ ಇಲ್ವಲ್ಲ ಅವನನ್ನ ಅಮ್ಮೋ ಅಂತ ಇದ್ದಾನೆ, ಅದ್ನಾದ್ರೂನು ಏಕವಚನದಲ್ಲಿ ಮಾತಾಡಿಸ್ತೇನೆ ಅಂತ ಹೊರಗಡೆ ಎಳಿಬೇಕು, ಬಟಾ ಬಯಲ್ ಮಾಡ್ಬೇಕು ಅಂತ ನೀವುಗಳು ಮಾಡ್ತಾ ಇರ್ತಕ್ಕಂಥ ಡ್ರಾಮಾಗಳಿದೆಯಲ್ವಾ, ಡ್ರಾಮಾಗಳು ಅದನ್ನ ನಿಜವಾಗ್ಲೂ ಜನ ನೋಡ್ತಾ ಇದ್ದಾರೆ ತಾಯಿ, ನೋಡ್ತಾ ಇದ್ದಾರೆ. ಹಾಗಾಗಿ ನೀವು ಇವಾಗ ಕೆಲವು ಜನ ನಿಮ್ಮನ್ನ ನೋಡ್ಬಿಟ್ಟು ಏನು ಹೊರಗಡೆಗೆ ಅಶ್ವಿನಿ ಗೌಡ ಅವ್ರಿಗೆ ಹಂಗಂದ್ಬಿಟ್ಟ, ಅಶ್ವಿನಿ ಗೌಡ ಅವ್ರಿಗೆ ಕೆಟ್ಟದಾಗಿ ನಿಂದನೆ ಮಾಡ್ಬಿಟ್ಟ, ಹಾಗೆ ಹೀಗೆ ಅಂತ ಏನು ಕೆಲವು ಕೆಲವ್ರು ಜನ ಕೆಲವು ಹೊರಗಡೆ ಪೋಸ್ಟ್ ಹಾಕ್ತಾ ಇದ್ದೀರಾ. ಆದ್ರೆ ನಿಜವಾಗ್ಲೂನು ಆ ಪೋಸ್ಟ್ ಕೆಳಗಡೆ ಕಮೆಂಟ್ ಬಂದಿದಾವಲ್ಲ, ಆ ಕಮೆಂಟ್ ಗಳನ್ನ ಒಮ್ಮೆ ನೋಡಿ, ಆಯ್ತಾ? ಗಿಲ್ಲಿಗೆ ಯಾವ ಮಟ್ಟಿಗಿನ ಸಪೋರ್ಟ್ ಇದೆ, ಅಶ್ವಿನಿ ಗೌಡ ಅವ್ರಿಗೆ ಜನ ಯಾವ ರೀತಿ ತೂ ಚೀ ಅಂತ ಉಗಿತಾ ಇದ್ದಾರೆ ಅನ್ನೋದನ್ನ ಒಂದು ಸಾರಿ ನೋಡಿ, ಆಯ್ತಾ? ಓ kiccha sudeep ಅವರು ಹೇಳಿದ್ರು bigg boss ನಲ್ಲಿ, ನೋಡಿ ನಿಮ್ಗೆ ಒಂದು ಬೇಕಾಗಿದೆ, ಆ ಕಡೆಯಿಂದ ಒಂದು ಬೇಕಾಗಿದೆ ಅಂತ ಅಂದ್ರೆ ಒಂದು ಮರ್ಯಾದೆ ಆಗಿರ್ಬಹುದು ಅಥವಾ ಏನೋ ಬೇಕಾಗಿದೆ ಅಂದ್ರೆ ಅದನ್ನ ನೀವು ಕೊಡೋದು ಕಲ್ತ್ಕೋಬೇಕು. kiccha sudeep ಅವ್ರು ಆಕ್ಚುಲಿ ಮೊದ್ಲೇ ಹೇಳಿದ್ರು, ಆ ಪದ ಅರ್ತಿದ್ರೆ, ಆ ಪದ ಅರಿವಾಗಿದ್ರೆ ಈಕೆಗೆ ನಿಜವಾಗ್ಲೂ ಇವತ್ತು ಗಿಲ್ಲಿಗೆ ಆ ರೀತಿಯಾಗಿ ನೀನು ತಾನು ಅಂತೀಯ ಅಯ್ಯೋ ಅಂತ ಹೇಳ್ತಾನೆ ಇರ್ಲಿಲ್ಲ ಈ ಅಮ್ಮ, ಆಯ್ತಾ? ನಿಜವಾಗ್ಲೂ ಅರ್ಥಕೊಂಡಿದ್ರೆ ಒಂದ್ ದೊಡ್ಡ ಮಟ್ಟದಲ್ಲಿ ಇವತ್ತು ಆ ರೀತಿಯ ಮಾತುಗಳನ್ನ ಆಡ್ತಿರ್ಲಿಲ್ಲ. kiccha sudeep ಅವ್ರು ಹೇಳಿದ್ರು, ನೀವು ಮರ್ಯಾದೆ ಏನ್ ಕೊಡ್ತೀರೋ ಅದೇ ನಿಮ್ಗೆ ಆ ಕಡೆಯಿಂದ ಬರುತ್ತೆ ಅಂತ ಅಲ್ವಾ? ಇವತ್ತು ಆಕ್ಚುಲಿ ಆ ಒಂದು ಜಗಳ ಆಗಿರೋದು ಏನಕ್ಕೆ? ಜಗಳ ಆಗಿರೋದು ಆಕ್ಚುಲಿ ಉಸ್ತುವಾರಿ. ಆ bigg boss bigg boss ಗೊತ್ತಾಗಿದೆ ಇವಾಗೆಲ್ಲ. ಆಕ್ಚುಲಿ ಟಿ ಆರ್ ಪಿ ಇರ್ತಕ್ಕಂಥದ್ದೇ ಗಿಲ್ಲಿದು, ಅದ್ ಬಿಟ್ರೆ ಅಶ್ವಿನಿ ಗೌಡ ಈ ರೀತಿ ಅವ್ರದ್ದು. ಹಂಗಾಗಿ ಕಲರ್ಸ್ ಕನ್ನಡ ನಂಬರ್ ಒನ್ ಸ್ಥಾನಕ್ಕೆ ಬರ್ತಾ ಇದೆ. ಇದನ್ನ ಮುಂದುವರ್ಸ್ಬೇಕು ಅಂದ್ಬಿಟ್ಟು ಆಕ್ಚುಲಿ ಗಿಲ್ಲಿಗೆ ಮತ್ತೆ ಅಶ್ವಿನಿ ಗೌಡ ಅವರಿಗೆ ಉಸ್ತುವಾರಿಯನ್ನ ಕೊಟ್ಟಿದ್ದಾರೆ. ಉಸ್ತುವಾರಿಯನ್ನ ಕೊಡ್ತಾರೆ, ಆದ್ರೆ ಉಸ್ತುವಾರಿಯನ್ನ ಕೊಟ್ಟಾಗ ಆ ತಪ್ಪುಗಳನ್ನ ತಿದ್ದಬೇಕಲ್ವಾ? ಇಲ್ಲೇನ್ ಮಾಡ್ತಾರೆ, ಅವರವರ ಪರ ಯಾರಿರ್ತಾರೋ ಅವರಿಗೆ ಆ ಒಲವನ್ನ ತೋರ್ಸೋದು, ಅವರ ಆಪೋಸಿಟ್ ಯಾರಿಗೆ ಇರ್ತಾರೋ ಅವರನ್ನ ಇದು ಸರಿಯಾಗಿ ಮಾಡ್ತಲ್ಲ ಅಂತಕ್ಕಂಥದ್ದು, ಇದೆಲ್ಲವೂ ಕೂಡ ಹಿಂದೆಯಿಂದ ನಡೆದಿತ್ತು, ಇವಾಗಲೂ ಕೂಡ ಅದೇ ನಡೀತಾ ಇದೆ. ಅದಕ್ಕೆ ಆಕ್ಚುಲಿ ಅಶ್ವಿನಿ ಗೌಡ ನೀನು ಉಸ್ತುವಾರಿಯನ್ನ ಸರಿಯಾಗಿ ನಿಭಾಯಿಸು ಅಂತ ಆ ಆಕೆ ಹೇಳಿದ್ರೆ ಈತ ಮೌ ನೀನ್ ನಿಭಾಯಿಸಮ್ಮ ಮೌ ಅಂತ ಈಕೆ ಈಕೆಗೆ ಹೇಳ್ತಾನೆ. ಅಂದ್ರೆ ಆತ ಒಂದು ಪ್ರಾಂತ್ಯದಿಂದ ಬಂದಿದ್ದಾನೆ ಅಂದಾಗ ಅವನ ಒಂದು ಲ್ಯಾಂಗ್ವೇಜು ಅಲ್ಲಿ ನಾವೆಲ್ಲ ಅಮ್ಮ ಅಂತ ಕಳೆಯೋದು. ನಾನು ಕೂಡ ಮಳವಳ್ಳಿ ಕಡೆಯವನೇ. ನಾನು ಅಲ್ಲಿ ಅಮ್ಮ ಏನಮ್ಮ ಏನಮ್ಮ ಮಾಡ್ತಾ ಇದೀ, ಇದ್ಯಾಕಮ್ಮ ಅಪ್ಪ ಇದ್ಯಾಕಪ್ಪ ಹಿಂಗ್ ಮಾಡ್ತಾ ಇದೀ, ಯಾರಾದ್ರೂ ಹೊರಗಡೆಯವ್ರನ್ನು ನಾವು ಹಾಗೆ ಕರೆಯೋದು, ಮನೆಯವ್ರನ್ನು ಅಮ್ಮ ಅಪ್ಪ ಅಂತಲೇ ಕರೆಯೋದು. ಅದು ನಮ್ಮ ಮಂಡ್ಯದ ಒಂದು ಪ್ರಾಂತ್ಯದ ಒಂದು ಸೊಗಡಿನ ಭಾಷೆ ಅಂತ ಹೇಳ್ಬೋದು, ಆಯ್ತಾ? ಅದು ಇವ್ರಿಗೆ ಅವಮಾನ ಆಗ್ಬಿಡುತ್ತೆ, ಅದು ಇದು ಇವ್ರಿಗೆ ಏಕವಚನ ಆಗ್ಬಿಡುತ್ತೆ ಅಂದ್ರೆ ಹೇಗೆ? ಅದೇ ನೀವು ಉತ್ತರ ಕರ್ನಾಟಕಕ್ಕೆ ಹೋಗಿ ಅಲ್ಲಿ ಎಂತ ಸೂಳೆ ಮಗ ಸೂಳೆ ಮಗ ಎಂತ ಹುಟ್ ಸೂಳೆ ಮಗನ ಇವನು ಅಂತ ಅಂತಾರೆ. ಅಂದ್ರೆ ಅವ್ರಿಗೆ ಅದು ಸಾಮಾನ್ ಸಾಮಾನ್ಯವಾಗಿರುತ್ತೆ, ಅದು ಕಾಮನ್ ಆಗಿರುತ್ತೆ. ಆದ್ರೆ ಅದು ಹೊರಗಡೆಯವ್ರಿಗೆ ತುಂಬಾ ಒಂಥರ ಅಸಭ್ಯವಾಗಿ ಕೇಳುತ್ತೆ. ಆದ್ರೆ ಇಲ್ಲಿ ಏನು ಅಂತ ಕೆಟ್ಟ ಪದ ಏನು ಬೈದಿಲ್ವಲ್ಲ ಅಲ್ವಾ? ನೀವು ಯೋಚನೆ ಮಾಡಿ ಬೇಕಾದ್ರೆ ಏನು ಕೆಟ್ಟ ಪದ ಅನ್ನೋದೇ ಇಲ್ಲ ಇಲ್ಲಿ. ಆಕ್ಚುಲಿ ತುಂಬಾ ನೀಟಾಗಿ ಅಮ್ಮೋ ಅಂತ ಕರೀತಾನೆ. ಅದ್ ಏನು ಅದು ಯಾವ ರೀತಿಯ ಸೌಂಡ್ ಮಾಡುತ್ತೋ ಅಶ್ವಿನಿ ಗೌಡ ಅವ್ರಿಗೆ, ಅಥವಾ ಯಾವ ರೀತಿ ಕೇಳಿಸುತ್ತೋ, ಗ್ಲೋ ಅಂತ ಕಣ್ಣೀರ್ ಹಾಕೋಬಿಡ್ತಾಳೆ. ನಿಜವಾಗ್ಲೂ ಕಣ್ಣೀರ್ಗೆ ಕರ್ಗೋಗ್ಬೇಕು ಹೊರಗಡೆ ಜನ ಅನ್ನೋ ರೀತಿ. ಓಕೆ, ನಿಮ್ ಊರಲ್ಲಿ ಇದ್ರೆ ನಿಮ್ ಮರ್ಯಾದೆ ನಿಮ್ಮ ಇದು ಏನು ಕಳೆದೋಗಲ್ಲ. ಆಕ್ಚುಲಿ bigg boss ಅಲ್ಲಿ ನೀವು ಬಂದಿದ್ದೀರಾ ಅಂತಂದ್ರೆ ಅವರು ಒಬ್ರು ಕಂಟೆಸ್ಟೆಂಟು, ನೀವು ಒಬ್ರು ಕಂಟೆಸ್ಟೆಂಟು, ಕಂಟೆಸ್ಟೆಂಟ್ಗಳು ಕಂಟೆಸ್ಟೆಂಟ್ಗಳು ಆಟವನ್ನ ಆಡ್ಬೇಕೇ ವಿನಃ ಅವರ ಒಂದು ಈಗೋವನ್ನ ಇಲ್ಲಿ ತಂದು ಇವ್ರ ಮೇಲೆ ಏರ್ತಕ್ಕಂಥದ್ದು, ನೀನು ಕೆಳ ಮಾಡ್ತಾವನು ಅನ್ನೋದು ಯಾವ ಮಟ್ಟಿಗೆ ಸರಿ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಎಲ್ರು ನಾವೆಲ್ಲರೂ ಒಂದೇ ಅಂತ ಬದುಕಿದ್ರೇನೆ ಆಕೆಗೆ ಆಕೆಗೆ ಅಥವಾ ಆತನಿಗೆ ಒಂದು ಬೆಲೆ ಗೌರವಗಳನ್ನ ಕೊಡ್ತಕ್ಕಂಥದ್ದು. ಅದನ್ನ ಬಿಟ್ಬಿಟ್ಟು ನೀನ್ ಕೆಳ ಮಾಡ್ತಾವನು, ನನ್ಗೆ ಮರ್ಯಾದೆಗಳನ್ನ ಕೊಡ್ಬೇಕು, ನೀನು ಅನ್ಬಾರ್ದು ನಾನು ಅನ್ಬಾರ್ದು, ನಾವು ಯಾವ ದೇಶದಲ್ಲಿದ್ದೀವಿ, ನಾವು ಯಾವ ರಾಜ್ಯದಲ್ಲಿದ್ದೀವಿ ಅನ್ನೋದೇ ನಮ್ಗೆ ಡೌಟ್ಗಳಾಗ.